ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಚಿಕನ್ ಕರ್ರಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಭಾನುವಾರ ಸ್ಪೆಷಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ. ರೊಟ್ಟೆ, ಚಪಾತಿ, ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಮುದ್ದೆ ಜೊತೆ ಕೂಡ ಊಟ ಮಾಡ್ಬೋದು ನೀವು. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈ ಚಿಕನ್ ಕರ್ರಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಚಿಕನ್ ಕರ್ರಿ ಮಾಡೋಕ್ಕೋಸ್ಕರ ನಾವು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ರುಚಿ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿದ ಮೇಲೆ ಸ್ವಲ್ಪ ಮೊಸರು ಸೇರಿಸ್ತಾ ಇದ್ದೀವಿ, ಗಟ್ಟಿ ಮೊಸರು. ನೋಡಿ, ಕೈಯಿಂದ ಎಲ್ಲ ಕಡೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಎಲ್ಲ ಚಿಕನ್ಗೂ ನಾವು ಹಾಕಿರೋಂಥ ಪುಡಿಗಳು, ಮೊಸರು ಎಲ್ಲ ಹತ್ಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಸ್ಟವ್ ಮೇಲೆ ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀವಿ. ಪಾತ್ರೆ ಬಿಸಿ ಆಗ್ತಿದೆ, ಎಣ್ಣೆ ಸೇರಿಸ್ತಾ ಇದ್ದೀವಿ. ನೋಡಿ, ಎಣ್ಣೆ ಒಂದೆರಡು ಸ್ಪೂನ್ ಹಾಕಿದ್ದೀವಿ. ಸ್ವಲ್ಪ ಮಸಾಲೆ ಪದಾರ್ಥ ಸೇರಿಸ್ತಾ ಇದ್ದೀವಿ, ಸ್ವಲ್ಪ ಪಲಾವ್ ಎಲೆ. ನೋಡಿ, ಈ ರೀತಿ ಈರುಳ್ಳಿ, ಟೊಮೊಟೊ, ಹಸಿ ಶುಂಠಿ, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀವಿ. ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದ ನಂತರ ನಾವು ಟೊಮೊಟೊ ಸೇರಿಸ್ಕೊತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ನಾವು ಮಸಾಲೆಗೆ ಉಪ್ಪು ಖಾರ ಹಚ್ಚಿಟ್ಟಿದ್ವಲ್ಲ, ಅದು ಮಟನಿಗೆ, ಚಿಕನಿಗೆ ಅದು ಸೇರಿಸ್ತಿದ್ದೀವಿ. ಸಾರಿ, ಸ್ವಲ್ಪ ಮಿಸ್ಟೇಕ್ ಆಯಿತು. ನೋಡಿ, ಈ ರೀತಿ ಮಟನ್ನ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ. ನೋಡ್ತಿರಲ್ಲ, ಈ ರೀತಿ ನಾವು ಸ್ವಲ್ಪ ಈರುಳ್ಳಿ ಟೊಮೆಟೊ ಬೇಯಿಸ್ಕೊಂಡಿದ್ದೀವಿ. ನಿಮಗೆ ವಿಡಿಯೋದಲ್ಲಿ ಆನ್ ಮಾಡಿ ಎಲ್ಲದು ತೋರಿಸಿಲ್ಲ, ಲಾಂಗ್ ವಿಡಿಯೋ ಆಗುತ್ತೆ ಅಂತೇಳಿ ತೋರಿಸಿಲ್ಲ. ಸ್ವಲ್ಪ ಸ್ವಲ್ಪ ಈರುಳ್ಳಿ ಟೊಮೆಟೊ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಚಿಕನ್ ಹಾಕೊಳ್ಳಿ. ನೋಡಿ, ಚಿಕನ್ ಹಾಕಿದ ನಂತರ ನಾವು ಸ್ವಲ್ಪ ಕುದೀತಾ ಇದೆ, ಅವಾಗ ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ಮತ್ತು ಒಂದು ಸ್ಪೂನ್, ಅರ್ಧ ಸ್ಪೂನ್ ಒಟ್ಟು ಅರ್ಶಿನ ಪುಡಿನೂ ಸೇರಿಸಿದ್ದೀವಿ. ಧನಿಯಾ ಪುಡಿನೂ ಒಂದು ಸ್ಪೂನು ಸೇರಿಸಿದ್ದೀವಿ. ಇವಾಗ ನೋಡಿ, ಚಿಕನ್ನ ಎಲ್ಲದ ಕಡೆಯಾಗಿಯೂ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಮಿಕ್ಸ್ ಆಗೋವಾಗ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಕಾಯಿ ರುಬ್ಬಿಟ್ಕೊಂಡಿದ್ದೀವಿ. ಸ್ವಲ್ಪ ಈ ಕಾಯಿಗೆ ನಾವೇನು ಹಾಕಿಲ್ಲ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಅಷ್ಟೇ ಹಾಕ್ಬಿಟ್ಟು ಹಸಿ ಕೊಬ್ಬರಿ ರುಬ್ಬಿಟ್ಕೊಂಡಿದ್ದೀವಿ. ಅದು ಕೂಡ ಸೇರಿಸ್ತಿದೆ ನೋಡಿ. ಚಿಕನ್ ಕರಿಗೆ ಸ್ವಲ್ಪ ಕಾಯಿ ರುಬ್ಬಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾವು ಕಾಯಲ್ಲಿನೂ ಸ್ವಲ್ಪ ಮಸಾಲ ರುಬ್ಬಿಸಿ ಹಾಕಿದ್ದೀವಿ. ರೆಡಿ ಮಸಾಲನೂ ಕೂಡ ಸ್ವಲ್ಪ ಹಾಕಿದ್ದೀವಿ, ಹಾಗೆ ಡ್ರೈ ಮಸಾಲಾನ. ನೋಡಿ, ಕಸ್ತೂರಿ ಮೆಂತ್ಯ ಸೇರಿಸ್ತಾ ಇದ್ದೀವಿ. ಕಾಯಿ ಹಾಕಿದ ಮೇಲೆ ಸ್ವಲ್ಪ ಕುದೀತೈತಲ್ಲ, ಆವಾಗ ನಾವು ಕಸ್ತೂರಿ ಮೆಂತ್ಯನ ಸೇರಿಸ್ಕೋಬೇಕು. ಕಸ್ತೂರಿ ಮೆಂತ್ಯ ಸೇರಿಸಿದ ನಂತರ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ.
ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಉಪ್ಪು ಚೆಕ್ ಮಾಡ್ಕೊಂಡು ಉಪ್ಪು ಕಮ್ಮಿ ಅನ್ನಿಸ್ತ್ರಿ, ಹಂಗಾಗ್ಬಿಟ್ಟು ನೋಡಿ ಉಪ್ಪು ಸೇರಿಸ್ತಾ ಖಾರ ಎಲ್ಲ ಕರೆಕ್ಟಾಗಿದೆ. ನೋಡಿ ಚಿಕನ್ ಕರಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಕೆಳಗಡೆ ಇಳಿಸಿದ್ದೇವೆ, ಎಷ್ಟು ಸೂಪರಾಗಿ ಬಂದತ್ತೆ ಅಂತ ಹೇಳ್ಬಿಟ್ಟು ಚಿಕನ್ ಕರಿ. ತಣ್ಣಗಾದ ನಂತರ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಬಿಸಿ ಇದ್ದಾಗಿಂತ ಸ್ವಲ್ಪ ತಣ್ಣಗಾದ್ಮೇಲೆ ಚಿಕನ್ ಸಾರು ತುಂಬ ಟೇಸ್ಟಾಗಿರುತ್ತೆ. ನೋಡಿ ರೊಟ್ಟಿ ಮುದ್ದೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ.